ಮಾಡ್ತೀನಿ. ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿಕಾಯಿ ಪುಡಿ, ಉಪ್ಪಿನ ಪುಡಿ ಹಾಕಿದ್ದೀನಿ. ಅದೇನು ಎಲ್ಲರಿಗೂ ಗೊತ್ತಲ್ಲ ಅಂತ ತೋರಿಸ್ಲಿಲ್ಲ ಅಷ್ಟೇ ಹಚ್ಕೊಳ್ಳೋದನ್ನ. ನೋಡಿ, ಆಮ್ಲೆಟ್ ಮಾಡ್ತಾಯಿದ್ದೀನಿ. ದೊಡ್ಡದಾಗೂ ಮಾಡ್ಕೋಬೋದು, ನಮಗೆ ಬೇಕಾದರೂ ಚಿಕ್ಕದಾಗೂ ಮಾಡ್ತಾಯಿದ್ದೀನಿ. ಹಾಕ್ತಾಯಿದ್ದೀನಿ ನಾನು, ಫಸ್ಟೇ ಹಾಕಲಿಲ್ಲ, ಇವಾಗ ಎಣ್ಣೆ ಸುತ್ತ ಹಾಕ್ತಾಯಿದ್ದೀನಿ ನೋಡಿ. ಅದು ಬೇಯಲಿ, ಬೆಂದ ಮೇಲೆ ದಬಾಕ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ, ಈ ಥರ ಇರಬೇಕು. ನೋಡಿ, ಆಮ್ಲೆಟ್ ರೆಡಿಯಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ. ನೋಡಿ, ತಿಂದು ಯಾವುದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.